ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾನು ನಿಮ್ಮೆಲ್ಲರನ್ನೂ ಕೂಡ ನಮ್ಮ ಸಾಗರದ ಹತ್ರ ನಡೀತಾ ಇರುವಂಥ ಒಂದು ಆಲೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆಲೆ ಮನೆ ಎಲ್ಲರೂ ನೋಡಿರ್ತೀವಿ, ಆದರೆ ಆಲೆ ಮನೆಯಲ್ಲಿ ಆಗುವಂಥ ಒಂದು ಆ ಕಬ್ಬಿನ ಹಾಲು ಇರ್ಬೋದು ಅಥವಾ ಕಬ್ಬಿನ ಹಾಲಿಂದ ಮಾಡುವಂಥ ಬೆಲ್ಲ ಇರ್ಬೋದು, ಆ ಬೆಲ್ಲ ಎಲ್ಲ ಹೇಗೆ ಮಾಡೋದು ಅನ್ನುವಂಥ ಕ್ರಿಯೆ ಪ್ರತಿಕ್ರಿಯೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಅದೆಲ್ಲವನ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಆಲೆ ಮನೆಗೆ ಹೋಗೋಣ.
ದರ್ಶನ್.
ದರ್ಶನ್ ಅಂತ. ಇದು ಆಕ್ಚುಲಿ ಫಸ್ಟ್ ಸ್ಟೆಪ್ ಅಲ್ವಾ?
ಹಾ,
ಹಾ, ಏನ್ ಮಾಡೋದು ಇದ್ರಲ್ಲಿ ಈಗ?
ಇಲ್ಲಿ ಸ್ಟಾರ್ಟ್ ಮಾಡಿದ ತಕ್ಷಣ ಆ ಕಡೆಯಿಂದ ಕಬ್ಬು ಕೊಡ್ತಾರೆ.
ಅದು ಸ್ಟಾರ್ಟ್ ಮಾಡೋದು ಆ ಮಿಷನ್ ಅದು.
ಹಾ
ಅದರಲ್ಲಿ ರೈಟ್
ಅಲ್ಲಿಂದ ಈ ಕಡೆ ಪೌಡರ್ ಬರತ್ತೆ, ಅಲ್ಲಕ್ಕೆ ಆ ಸಿಪ್ಪೆ ವೇಸ್ಟೇಜ್.
ಹಾ ಹಾ
ಇಲ್ಲಿಂದ ಇದಕ್ ಬರತ್ತೆ ಹಾಲು.
ಹಾಲು. ಹ್ಮ್
ಹ್ಮ್ ಇದರಲ್ಲಿ ಮೂವತ್ತು ಡಬ್ಬಿ ಹಾಲು ಹಿಡಿಯುತ್ತೆ.
ಮೂವತ್ತು
ಡಬ್ಬಿ ಆ ತರ
ಮೂವತ್ತು.
ಮೂವತ್ತು ಡಬ್ಬಿ ಆ ತರದ್ದು.
ವೈಟ್ ಡಬ್ಬಿ ಇದೆಯಲ್ಲ,
ಹಾ ಹಾ
ಹಾ, ಮೂವತ್ತು ಡಬ್ಬಿ ಹಿಡಿಯುತ್ತೆ.
ಅದ್ರಲ್ಲಿ ಮೂವತ್ತು ಡಬ್ಬಿ ಹಾಲು ಹಿಡಿಯುತ್ತೆ ಇದ್ರಲ್ಲಿ.
ಮುನ್ನೂರು ಲೀಟ್ರು
ಇಲ್ಲಿಂದ ಫುಲ್ ಆದ್ಮೇಲೆ, ಫಿಲಪ್ ಆದ್ಮೇಲೆ ಅದಕ್ಕೆ ಡಂಪ್ ಮಾಡ್ತೀವಿ.
ನೋಡಿ, ಇದೊಂದು ಪಂಪ್ ಇದೆ.
ಅದರಿಂದ ಅಲ್ಲಿಗೆ ಹೋಗತ್ತೆ.
ಓ ಸೀದಾ. ಹಾ
ಆ ಫುಲ್ ಅದು ಬೆಲ್ಲ ರೆಡಿ ಆದ್ಮೇಲೆ ಅಲ್ಲಿ ಡಂಪ್ ಮಾಡ್ತಾರೆ.
ಅಲ್ಲಿಗೆ ಬಲ್ಲ ಡಂಪ್ ಮಾಡೋದು.
ಹಾ ರೊಟೇಟ್.
ಅಲ್ಲಿಂದ ರೊಟೇಷನ್ ಆಗುತ್ತೆ Can.
ಇವಾಗ ನೋಡ್ತಾ ಇದೀವಲ್ಲ, ಇದು ಕಬ್ಬಿನ ಹಾಲು ತೆಗೆಯುವಂಥ ಮಿಷನ್ನು. ಈ ಮಿಷನ್ಗೆ ಬರೋಬ್ಬರಿ ಮೂರು ಲಕ್ಷ ಅಂತೆ. ಸೊ ಹೇಗೆ ಅಂತ ಹೇಳಿದ್ರೆ, ಈ ಆಲೆ ಮನೆ ಇದ್ದಾಗ ಮಾತ್ರ ಈ ಮಿಷನ್ ಯೂಸ್ ಆಗೋದು. ಅದಾದ ನಂತರ ಮತ್ತೆ ಒಂದು ವರ್ಷ ಈ ಮಿಷನ್ ಯಾವುದೇ ರೀತಿಯಲ್ಲಿ ನಮಗೆ ಉಪಯೋಗಕ್ಕೆ ಬರೋದಿಲ್ಲ. ಸೊ ಈಗ ಕಬ್ಬನ್ನು ಹಾಕ್ತಾ ಇದ್ದಾರೆ. ಅಲ್ಲಿ ಕೆಳಗಡೆ ಇಟ್ಟಿರುವಂಥ ಒಂದು ಟ್ಯಾಂಕರ್ಗೆ ಐನೂರು ಲೀಟರ್ ಹಿಡಿಯತ್ತಂತೆ ಒಂದು ಸತಿ ಫುಲ್ ಆದರೆ. ಸೊ ಅಂಥ ಒಂದು ಟ್ಯಾಂಕರ್ ಇಟ್ಟಿದ್ದಾರೆ. ಆ ಟ್ಯಾಂಕರ್ನಲ್ಲಿ ಈಗ ಫುಲ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ಫುಲ್ ಕಬ್ಬೆಲ್ಲ ಹಾಕ್ತಾ ಇದ್ದಾರೆ. ಇದು ಫಸ್ಟ್ ಪ್ರೊಸೆಸ್ ಆಗಿರುತ್ತೆ. ನಾನು ಆಲೆಮನೆ ನೋಡ್ದಲೇ ತುಂಬಾ ವರ್ಷಗಳೇ ಕಳೆದು ಹೋಗ್ಬಿಟ್ಟಿತ್ತು. ಹೀಗಾಗಿ ಎಷ್ಟು ಖುಷಿ ಆಯಿತು ಅಂದರೆ, ಅದರಲ್ಲೂ ಜನನೇ ಇರಲಿಲ್ಲ. ಅಂದರೆ ಒಂಥರ ನಮ್ಮದೇ ಪ್ರೈವೇಟ್ ಆಲೆಮನೆ ಥರ ಆಗೋಗ್ಬಿಟ್ಟಿತ್ತು. ಹೆಚ್ಚು ಜನನೇ ಇರಲಿಲ್ಲ, ಬರೀ ನಾವು ಹೋದವ್ರು ಮಾತ್ರ ಇದ್ದಿದ್ದು. ಸೊ ಹೀಗಾಗಿ ತುಂಬಾ ಖುಷಿ ಆಯಿತು. ಮತ್ತು ಬರೀ ಆಲೆ ಮನೆಯಲ್ಲಿ ನಿಂತು ಕಬ್ಬಿನ ಹಾಲು ಕುಡ್ಕೊಂಡು ಅಥವಾ ಏನೋ ತಿನ್ಕೊಂಡು ಉಣ್ಕೊಂಡು ಬರೋದಷ್ಟೇ ಅಲ್ಲ, ಅಲ್ಲಿ ಅವ್ರು ಮಾಡ್ತಾ ಇರುವಂಥ ಕೆಲಸ ನಾವು ಸ್ವಲ್ಪ ಮಾಡಿ, ಅಂದರೆ ನಮ್ಮ ಎಂಜಾಯ್ಮೆಂಟಿಗೆ, ಅವ್ರ ಪಾಪ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಸೊ ನಾವು ನಮ್ಮ ಎಂಜಾಯ್ಮೆಂಟಿಗೆ ನಾವು ಕೂಡ ಕಬ್ಬು ಹಾಕೋದು ಅಂದರೆ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ಹೀಗಾಗಿ ನಾವು ಕೂಡ ಅದನ್ನೆಲ್ಲ ಮಾಡ್ತಾ ಇದ್ವಿ. ತುಂಬಾ ಖುಷಿ ಆಯಿತು ನೋಡಿ, ಎಲ್ಲ ಅಪ್ಪ ಅಮ್ಮ ಹಾಕ್ತಾ ಇದ್ದಾರೆ, ಆಮೇಲೆ ಸುಜಾತ ಆಂಟಿ, ವಸಂತ್ ಅಂಕಲ್ಲು, ಅಪೂರ್ವ, ನಾನು ಎಲ್ಲರೂ ಕೂಡ ಕಬ್ಬನ್ನು ಹಾಕ್ತಾ ಇದ್ವಿ. ಅಂದರೆ ಆ ಕಬ್ಬಿನ ಹಾಲು ಕುಡಿತಾ ಹೇಗೆ ಅಂದರೆ, ಓ ಓಕೆ, ನಾವು ಕೂಡ ಇದನ್ನು ಹಾಕಿದ್ವಿ ಅನ್ನುವಂಥ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ತುಂಬ ಚೆನ್ನಾಗಿತ್ತು. ಬಟ್ ನಾನು ಬಾಣಂತಿ ಆದ ಕಾರಣ ನಾನು ತುಂಬ ಹೀಟ್ ಅಲ್ವಾ, ಸೊ ಹೀಗಾಗಿ ಕಬ್ಬಿನ ಹಾಲು ಕುಡಿಲಿಲ್ಲ. ತುಂಬಾ ಅದಕ್ಕೂ ಕೂಡ ಬೇಜಾರಾಯಿತು. ಆದರೆ ನೆಕ್ಸ್ಟ್ ಇಯರ್ ಖಂಡಿತ ಹೋಗ್ಬಿಟ್ಟು ಮತ್ತೆ ಕಬ್ಬಿನ ಹಾಲು ಕುಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ ನನ್ನ ಮಗನ ಜೊತೆಗೆ. ಸೊ ನನ್ನ ಮಗನೂ ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದ. ಯಾಕೆಂದರೆ ಆ ಹಳ್ಳಿ ವಾತಾವರಣ, ಆಮೇಲೆ ಅದೇನೋ ಒಂಥರ ಶಬ್ದಕ್ಕೆಲ್ಲ ಅವನು ಹೆದರ್ಕೊಳ್ತಾನೆ ಅಂತ ದೂರ ಕರ್ಕೊಂಡು ಹೋಗ್ತಾ ಇದ್ರೆ ಅವನೇ ಇನ್ನೂ ನೋಡಬೇಕು ಅಂತ ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದ. ಸೊ ತುಂಬಾ ಖುಷಿ ಆಗ್ತಾ ಇತ್ತು. ಸೊ ಇದೆಲ್ಲ ಆದ ನಂತರ ನೆಕ್ಸ್ಟ್ ಏನು ಪ್ರೋಸೆಸ್ ಅಂತ ನೋಡ್ತಾ ಹೋಗೋಣ.
ನೋಡ್, ಅದ್ನೇ ಹೇಳಿದ್, ಹಂಗೆ ಇಟ್ಕೊಂಡ್ ಕುಡಿತಾರೆ ಅಂತ.
ಈಗ ಈ ಐನೂರು ಲೀಟರಿನ ಟ್ಯಾಂಕು ಪೂರ್ತಿ ಆಗೋಗಿದೆ. ನಾವು ಹೋಗಿ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷದ ಒಳಗಡೆನೆ ಅದು ಅಷ್ಟು ಫುಲ್ಲಾಗಿ ಹೋಯ್ತು. ಅಂದರೆ ಅಷ್ಟು ಫಾಸ್ಟಾಗಿ ಹಾಕ್ತಾ ಹೋಗಬೇಕು. ಏನಿಲ್ಲ ಅಂದರೂ ಆರು ಜನ ಇದಕ್ಕೆ ಬೇಕಂತೆ. ಅಂದರೆ ಆ ಮಿಷನ್ ಹತ್ರ ನಿಂತವ್ರು ನೀವು ನೋಡ್ತಾ ಇರ್ಬೋದು, ಆರು ಜನ ನಿಂತಿದ್ರು. ಸೊ ಹೀಗಾಗಿ ಆರು ಜನ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷದ ಒಳಗಡೆ ಈ ಐನೂರು ಲೀಟರ್ನ ಒಂದು ಟ್ಯಾಂಕು ಫುಲ್ ಮಾಡ್ತಾರೆ. ಇದಾದ ನಂತರ ಆ ಒಂದು ಪೈಪ್ ಇದೆಯಲ್ಲ, ಆ ಪೈಪ್ನ ಮೂಲಕನೇ ದೊಡ್ಡದೊಂದು ಒಲೆ ಇಟ್ಟಿರ್ತಾರೆ. ಆ ಒಲೆ ಹತ್ತಿರ ಒಂದು ದೊಡ್ಡ ಬಾಣಲೆ ಇಟ್ಟಿರ್ತಾರೆ. ಆ ಬಾಣಲೆ ಒಳಗೆ ಈ ನೀರನ್ನ ಪೂರ್ತಿಯಾಗಿ ಹಾಕಿ ಬೆಲ್ಲ ಮಾಡುವಂಥ ಪ್ರೋಸೆಸ್ ನಂತರ ಶುರುವಾಗುತ್ತೆ. ಇವಾಗ ನೋಡಿ, ಆ ಎಷ್ಟು ದೊಡ್ಡ ಒಲೆಗೆ ಎಷ್ಟು ದೊಡ್ಡ ದೊಡ್ಡ ಮರದ ದಿಮ್ಮಿಯನ್ನ ತಂದು ಹಾಕ್ತಾ ಇದ್ದಾರೆ ಅಂದ್ರೆ ಸೌದೆ ಅಷ್ಟು ದೊಡ್ಡ ಸೌದೆ ಬೇಕು ಇದಕ್ಕೆ.
ನೀವು ಅದಕ್ಕೆ ಅಲ್ಲಿ ಇಟ್ಟಿದ್ದಲ್ಲ, ಹಾಕ್ಬಿಡು. ಅಲ್ಲ, ಇನ್ನೊಂದೆರಡು ಹಾಕಿ.
ಈಗ ಒಲೆಗೆ ಸೌದೆ ಎಲ್ಲ ಹಾಕಿದ ನಂತರ ಆ ಒಂದು ಉರಿ ಚೆನ್ನಾಗಿ ಬಂದ ನಂತರ ಎಷ್ಟು ದೊಡ್ಡ ಕಡಾಯಿ ಇಡ್ತಾ ಇದ್ದಾರೆ ನೋಡಿ. ಅದನ್ನು ಹೊರಕ್ಕೇನೆ ಮೂರ್ನಾಲ್ಕು ಜನ ಇದ್ದಾರೆ. ಅದ್ರ ಒಳಗಡೆ ಪೂರ್ತಿ ಆ ಐನೂರು ಲೀಟ್ರ್ ತುಂಬಿದಂಥ ಒಂದು ಟ್ಯಾಂಕರಿನ ಕಬ್ಬಿನ ಹಾಲನ್ನು ಇದಕ್ಕೆ ಪೈಪ್ನ ಮೂಲಕ ಅವರು ಬಿಡ್ತಾ ಇದ್ದಾರೆ. ಈ ಒಂದು ಪ್ರೊಸೆಸ್ ತುಂಬಾನೇ ತುಂಬ ಚೆನ್ನಾಗಿತ್ತು ಅಂದರೆ ನೋಡೋದಕ್ಕೂ ಕೂಡ. ಆದರೆ ಹೆಂಗೆ ಅಂದರೆ ಸ್ಮಾರ್ಟ್ ವರ್ಕ್ ಮಾಡ್ತಾ ಇದ್ದಾರೆ. ಹಿಂದೆಲ್ಲ ಈ ಥರ ಪ್ರೊಸೆಸ್ ಇರಲಿಲ್ಲ ಅಂತೆ. ಇವಾಗ ಅವರು ಇದನ್ನ ಕಂಡುಹಿಡ್ಕೊಂಡು ಈ ಥರ ಒಂದು ಈಸಿ ಆಗೋ ಥರ ಮಾಡ್ಕೊಂಡಿದ್ದಾರೆ.
ಇನ್ನೊಂದು ನಮಗೆ ತುಂಬಾನೇ ಆಶ್ಚರ್ಯ ಆದಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ಐನೂರು ಲೀಟ್ರ್ ಕಬ್ಬಿನ ಹಾಲಲ್ಲಿ ಎಷ್ಟು ಡಬ್ಬ ಬೆಲ್ಲ ಆಗ್ಬೋದು ಅಂತ ಅನ್ಕೊಳ್ತೀರಾ? ನಾವಂತೂ ಖಂಡಿತ ಊಹೆ ಕೂಡ ಮಾಡೋಕ್ಕಾಗಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಐನೂರು ಲೀಟ್ರು ಕಬ್ಬಿನ ಹಾಲಲ್ಲಿ ಕೇವಲ ನಾಲ್ಕರಿಂದ ನಾಲ್ಕೂವರೆ ಡಬ್ಬ ಅಷ್ಟೇ ಬೆಲ್ಲ ಆಗದಂತೆ. ಉಳಿದಿದ್ದ ಪೂರ್ತಿ ಹಾಲು ಕೂಡ ಆವಿಯಾಗಿ ವೇಸ್ಟ್ ಆಗಿ ಹೋಗುತ್ತೆ. ಕಬ್ಬಿನ ಹಾಲು ಪೂರ್ತಿಯಾಗಿ ಆವಿಯಾಗಿ ವೇಸ್ಟ್ ಆಗಿ ಹೋಗುತ್ತೆ ಅಂತ ಅಂದ್ರು. ನಿಜಕ್ಕೂ ಇದನ್ನ ಕೇಳಿ ಆ ತುಂಬಾನೇ ಆಶ್ಚರ್ಯ ಆಯ್ತು. ಯಾಕೆ ಅಂತ ಹೇಳಿದ್ರೆ ಇದನ್ನ ಈ ಒಂದ್ ದೊಡ್ಡ ಕಡಾಯಿಗೆ ಹಾಕಿದಾರಲ್ಲ, ಇದೇನಿಲ್ಲ ಅಂತ ಹೇಳಿದ್ರು ಒಲೆ ಮೇಲೆ ಆ ಮ್ಯಾಕ್ಸಿಮಮ್ ಅಂದ್ರೆ ಫೈವ್ ಟು ಸಿಕ್ಸ್ ಅವರ್ಸ್ ಅಂತೂ ಕುದಿಲೇಬೇಕಂತೆ. ಸೊ ಆ ಕುದಿ ಬರ್ಬೇಕಾದ್ರೆ ಅವರು ಅಂದ್ರೆ ಮಧ್ಯರಾತ್ರಿನೇ ಹಾಕೋದು. ನಾವು ಇವಾಗ ಈಗ ಹಾಕ್ತಾ ಅದು ರಾತ್ರಿ ಒಂಬತ್ತುವರೆ ಆಗಿತ್ತು. ಹನ್ನೆರಡು ಗಂಟೆ ಒಂದು ಗಂಟೆ ತನಕನೂ ಕೂಡ ಕುದಿಬೇಕಂತೆ. ಅಂದ್ರೆ ಅವ್ರು ಯಾರು ಕೂಡ ಅವಾಗ ಕಣ್ಣು ನಿದ್ದೆಗೆ ಹೋಗಂಗಿಲ್ಲ, ಯಾಕೆಂದ್ರೆ ಅದು ಸುಟ್ಟೋಗ್ಬಿಡುತ್ತೆ ಬೆಲ್ಲ ಪೂರ್ತಿಯಾಗಿ. ಸೊ ಹೀಗಾಗಿ ಆ ನಾಲ್ಕೂವರೆಯಿಂದ ಐದು ಗಂಟೆ ಕಾಲ ಇದು ಕುದ್ದಾಗ ಪೂರ್ತಿ ಆವಿಯಾಗಿ ಮೇಲ್ಗಡೆ ಹೋಗುತ್ತೆ ಹಾಲೆಲ್ಲ, ಉಳಿದಿದ್ದು ಮಾತ್ರ ಬೆಲ್ಲ ಆಗುತ್ತೆ. ನೋಡಿ ಎಷ್ಟು ಕಷ್ಟಪಟ್ಟು ಅವರು ಬೆಲ್ಲ ಮಾಡ್ತಾರೆ ಅಥವಾ ಕಬ್ಬಿನ ಹಾಲನ್ನ ನಾವು ಮಾಡ್ತೀವಿ. ನಾವು ಹೋಗಿ ಒಂದ್ ನಿಮಿಷಕ್ಕೆ ರುಚಿನ ನೋಡ್ಕೊಂಡು ಕುಡ್ಕೊಂಡ್ ಬಂದ್ಬಿಡ್ತೀವಿ, ಅಥವಾ ದೋಸೆಗೆ ಇಡ್ಲಿಗೆಲ್ಲ ತುಪ್ಪ ಬೆಲ್ಲ ಹಚ್ಕೊಂಡು ತಿಂತೀವಿ. ಆದ್ರೆ ಅದು ಮಾಡುವಂಥ ಪ್ರೋಸೆಸ್ಸು ಅಥವಾ ಮಾಡುವ ಒಂದು ಆ ಶ್ರಮ ಎಷ್ಟಿದೆ ಅನ್ನೋದು ನಾನು ನಿಜಕ್ಕೂ ಅವತ್ತೇ ನೋಡಿದ್ದು. ಇದೆಲ್ಲ ತುಂಬಿ ಬೆಲ್ಲ ತುಂಬಕ್ಕೆ, ಬೆಲ್ಲ ತುಂಬಕ್ಕಲ್ಲ, ಬೆಲ್ಲ ತುಂಬಕ್ಕೆ, ಹ್ಮ್ ತುಂಬಕ್ಕೆ.
ಅದು ಬೆಲ್ಲ ತುಂಬಕ್ಕೆ ತುಂಬಕ್ಕದು
ಈಗ ಅಲ್ಲಿ ಬೆಲ್ಲ ಹಾಕ್ತಾ ಇರೋದು, ಬೆಲ್ಲ ಹಾಕೋದು
ಇದು ಬೆಲ್ಲ ಹಾಕ
ಬಿಸಿ ಬೆಲ್ಲ ಹಾಕೋದು.
ತೋರಿಸ್ತೀನಿ. ಬೆಲ್ಲ ಬಿಸಿ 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 ಬೆಲ್ಲ ಆಗ್ತಿದೆ ಈಗ, ತೋರ್ಸಿ.
ಅಲ್ಲ, ಇದು ಒಲೆ.
ಹಾ, ಒಲೆ.
ಅಲ್ಲಿ ಹಾಲು ಕಬ್ಬಿನ ಹಾಲು ಹಿಂಡಿ ಇಲ್ಲಿ ಹಾಲು ಇದು ಕೊಬ್ಬರಿಗೆ ಹಾಕಿ ಹಾಲು ಬೇಯಿಸೋದು.
ಹಾ, ಹೋ ಹೋ ಹೋ, ಇಷ್ಟು ದೊಡ್ಡದಿದೆ ಇದು.
ಇದು ಕೊಬ್ಬರಿಗೆ. ಹಾ, ಇದರಲ್ಲಿ ಬೆಲ್ಲ ಬೆಂದ ಮೇಲೆ ಬೆಲ್ಲಕ್ಕೊಂದು ಹದ ನಮ್ಗೆ ಗೊತ್ತಾಗುತ್ತೆ.
ಹಾ ಹಾ,
ಆವಾಗ ಅದಕ್ಕೆ ಹೊಯ್ಯೋದು, ಇದಕ್ಕೆ ಹೊಯ್ಯೋದು.
ಇದು ಕುಯ್ಯೋದು. ಹಾ ಹಾ
ಅಲ್ಲಿಂದ ತಣ್ಣಗೆ ಮಾಡಿ ಅದು ನೆಲದಲ್ಲಿ ಇದೆಯಲ್ಲ ಅದು ಕಲ್ಲು, ತಣ್ಣಗಾದ್ಮೇಲೆ ಅದಕ್ಕೆ ತುಂಬೋದು.
ಹಾ ಹಾ, ಅದಕ್ ತುಂಬದು.
ಹಾ, ಅದು ತುಂಬಿ ಬಿಸಿ ಬಿಸಿ ಇರುತ್ತೆ.
ಓ
ಆವಾಗ ಒಂದು ಸ್ವಲ್ಪ ಇದಾದ್ಮೇಲೆ ಅಲ್ಲಿ ತೊಡೆ ಇಡೋದು.
ಹಾ ಹಾ,
ಈಗ ನೋಡಿ, ಕ್ಯಾನ್ ಮುಟ್ಟಿ ನೋಡಿ, ಬಿಸಿ ಇದೆ ಸ್ವಲ್ಪ. ಹೇಗೆ ಮುಟ್ಟಿ ಈಗ ಹಾಕಿದೆ ಹೌದಾ, ತಚ್ಚಿಗಿದೆ ಫುಲ್ಲು ತಣ್ಣಗಾಗಬೇಕು ಅದು.
ಈಗ ಹಾಕಿದ್ದಷ್ಟೇ. ಹಾ, ಹೌದು
ಇದು ಎತ್ತಕ್ಕೆ ಬರೋದಿಲ್ಲ, ಸ್ವಲ್ಪ ಇದಾಕೋದು ಹಾಕುತ್ತದೆ ಇದು ಬಿಸಿ ಇದ್ಬಿಟ್ರೆ.
ಹೌದು, ಬಿಸಿ.
ತಣ್ಣಗಾದ ಕೂಡ ಇದ್ಕೊಂಡು
ಇದು ತಣಿಯಕ್ಕಾಗಿ ನೋಡಿ ಒಳ್ಳೆ ಐಡಿಯಾ,
ಇದು ತಣ್ಣಗಾಗತ್ತೆ.
ಹೌದು.
ಚೆನ್ನಾಗಿದೆ ಐಡಿಯಾ.
ಇದು ಎಷ್ಟು ದೊಡ್ಡದಲ್ಲ ನೋಡಿ, ಇನ್ನೂ ದೊಡ್ಡ ಅದು ಕಪ್ಪ ಕಪ್ಪ ಕಲ್ಲು, ಕಪ್ಪ ಕಲ್ಲು ಇನ್ನೂ ದೊಡ್ಡದಿದೆ ನೋಡ್ರಿ.
ಇದೆಂತ ಇದೆಂತ ಕಲ್ಲ? ಕಲ್ಲ ಇದು ಕಡ್ಪ ಕಲ್ಲು, ಕಡ್ಪ ಕಲ್ಲು.
ಹ್ಮ್ ಹ್ಮ್
ಓಹೋ ಹೋ ಹೋ ಹೋ,
ಒಂದು ಕೊಪ್ಪರಿಗೆ ಹಿಡಿಯತ್ತಲ್ಲಿ
ಎಲ್ಲ ಎರಡು ಮೂರು ಕೊಬ್ಬರಿಗೆ ಹಿಡಿತದೆ.
ಅಷ್ಟಾಗತ್ತಾ?
ಹ್ಮ್ ಇಪ್ಪತ್ತೈದು ಕ್ಯಾನ್ ಬೆಲ್ಲ ಹಿಡಿತದೆ. ಆ ಥರ ಕ್ಯಾನ್ ಇಪ್ಪತ್ತೈದು ಕ್ಯಾನ್ ಬೆಲ್ಲ ಹಿಡಿತದೆ.
ಈ ತರದ್ ಈ ತರದ್ ಎರಡು ಎರಡು ಇದ್ರಲ್ಲಿ ಸುಡ್ತಾರೆ.
ಹ್ಮ್ ಇಲ್ಲಿ ನೋಡಿ, ಇದು ಇದು ಈಗ ಎಲ್ಲದೂ ನಾನು ಹೇಳ್ತೀನಿ ತಂದೆ.
ಹಾ.
ಈ ಬೆಲ್ಲ ಬೆ ಕಬ್ಬಿನ ಹಾಲು ಹಾಕ್ತೀವಲ್ಲ, ಅದು ಕುದಿ ಬಂದ ಕೂಡಲೇ ಅದರಲ್ಲಿ ಜೆಂಡು ಅಂತ ಬರುತ್ತೆ.
ಹಾ. ಹಾ.
ಆ ಜೆಂಡು ಅನ್ನೋದು ನೋಡಿ, ಇದು
ಹಾ.
ಅದರಲ್ಲಿ ಬೆಲ್ಲದಲ್ಲಿ ಜೆಂಡು ಅಂತ ಹೇಳ್ತಾರೆ ಅದಕ್ಕೆ.
ಹಾ. ಗೆಂಡು ಅಂತನಾ?
ಜೆಂಡು ಜೆಂಡು ಅಂತೇಳಿ ಅದರಲ್ಲಿ ಆ ಕುದಿ ಬಂದ್ಮೇಲೆ ಅದು ಅದು ವೇಸ್ಟ್, ಅದು ಬೆಲ್ಲಕ್ಕೆ ಸೇರ್ಬಾರದು.
ಜೆಂಡು. ಹಾ.
ಅದನ್ನ ನಾ ಅದನ್ನ ನಾನೊಂದು ಔಷಧಿ ಮಾಡ್ತೀನಿ ಅದಕ್ಕೆ, ಜೀವಾಮೃತ ಅಂತೇಳಿ.
ಇದೇನ್ ಮಾಡಕ್ ಈಗ ವೇಸ್ಟ್ ಇದು? ಹೌದಾ? ಹೋ ಹೋ.
ಜೀವಾಮೃತ ಅಂತೇಳಿ ಗದ್ದೆಗೆ ಕಬ್ಬಿಗೆಲ್ಲ ಫ್ರೈ ಮಾಡ್ಲಿಕ್ಕೆ ಜೀವಾಮೃತ ಅಂತ ಔಷಧಿ ತಯಾರು ಮಾಡೋದು.
ಹಾ ಹಾ.
ಹ್ಞೂ ಅದರಿಂದ ನಾನು ಭಾಳ ಪ್ರಯೋಜನ ಪಡೆದು ಬಿಟ್ಟಿದ್ದೀನಿ.
ಓ ಹೋ ಹೋ. ಹೋ.
ಈ ಐದು ವರ್ಷ ಆಯಿತು, ಒಂದು ರೂಪಾಯಿ ಕೆಮಿಕಲ್ ಔಷಧಿ ಇಲ್ಲ ಗದ್ದೆಗೆ.
ಹಾ ಹಾ.
ಇದನ್ನೇ ಮಾಡ ಅದಕ್ಕೆಲ್ಲ ಹಾಕೋದಿಲ್ಲ.
ಔಷಧಿಯಾಗಿ ಹಾಕೋದು.
ಬೇರೆ ಬೇರೆ ಕಡಲೆ ಹಿಟ್ಟು ಬೇರೆ ಬೇರೆ ಐಟಮ್ ಎಲ್ಲ ಹಾಕೋದಿದೆ.
ಹಾ. ಹಾ.
ಅದನ್ನೆಲ್ಲ ಹಾಕಿ ಅದನ್ನು ತಯಾರು ಮಾಡಿ ಅದನ್ನು ಮತ್ತೆ ಒಂದು ಲೀಟ್ರಿಗೆ ಇಪ್ಪತ್ತು ಲೀಟ್ರ್ ನೀರು ಸೇರಿಸಿ ಗದ್ದೆಗೆಲ್ಲ ಫ್ರೈ ಮಾಡ್ತೀನಿ.
ಹಾ ಹಾ. ಗದ್ದೆಗೆಲ್ಲ ಹಾಕಕ್ಕೆ
ಗದ್ದೆ ಒಂದೇ ಅಲ್ಲ, ಈ ನಿಮ್ಮ ಮನೆಯಲ್ಲಿ ಹೂವಿನ ಗಿಡ ಹೂವಿನ ಗಿಡಕ್ಕೆಲ್ಲ ಹಾಕ್ಬೋದು, ಭಾರಿ ಒಳ್ಳೆಯದು.
ಹಾಕ್ಬೋದು. ಓಹೋ, ಚೆನ್ನಾಗಾಗತ್ತೆ.
ಹ್ಞೂ ಅಲ್ಲಿ ತಯಾರು ಮಾಡಿ ಅಲ್ಲಿ ತಯಾರು ಮಾಡಿದ್ದೀನಿ.
ಗೊಬ್ಬರ ಗೊಬ್ಬರದ ತರಾನೇ, ಗೊಬ್ಬರದ ತರಾನೇ ಆಗುತ್ತೆ.
ಹಾಂ, ಗೊಬ್ಬರ ಥರನೇ. ಆ ಕಡೆ ರಸ್ತೆ
ಕಬ್ಬು ಈಗ ಹಾಕಿದ ಗದ್ದೆ ಇದು ಆಗಿದ್ದದೇ.
ಅಲ್ಲ, ಅಲ್ಲಿ ಹಾಕಿದ್ದಲ್ಲ, ಈಗ ನಮ್ದು ಆಗಿದ್ದೀಗ ನೋಡಿ, ಇಲ್ಲಿ ಇಲ್ಲಿವರೆಗೆ ಬಂತು ನೋಡಿ, ಇದೆ
ಓ, ಅಲ್ಲಿ ಅಲ್ಲಿ ಕೊಯ್ದಿದ್ದಾರೆ.
ಓಹೋ,
ಐವತ್ತು ಬಾನಿ ಆಯ್ತು ಇಲ್ಲಿ ನೋಡಿ, ಇಲ್ಲಿವರೆಗೆ ಹಾಕಿದ್ದೀನಿ.
ಐವತ್ ಬಾನಿ
ಹ್ಞೂ ನೋಡಿ, ಅದೆಲ್ಲ
ಏನು?
ಅಲ್ಲಿ ತನಕ ಹಾಕಿರೋದು ಕಬ್ಬಿ ಅಲ್ಲ, ಅಲ್ಲಿ
ಕಬ್ಬ ಅದು ಹೋದ ವರ್ಷ ನೆಟ್ಟಿದ್ದದು, ಹೋದ ವರ್ಷ
ಲೈನ್ ಕಾಣುತ್ತಲ್ಲ ಕಬ್ಬಿನ.
ನೆಟ್ಟಿರೋದು.
ನೆಟ್ಟಿದ್ದದು. ಈ ಸರಿ ಅದನ್ನ ಇವತ್ತೆಲ್ಲ ರೌದಿನೆಲ್ಲ ಹೊಡೆದಿಲ್ಲಿ ಗೊಬ್ಬರ ಗುಂಡಿ ಹಾಕಿದ್ದೆ. ಈ ಸರಿ ಅದು ಹೂಟಿ ಮಾಡಿ ಮತ್ತದೇ ಜಾಗ ಹಾಕ್ಬೇಕು ಹಾಕ್ತೀನಿ.
ಅಲ್ಲ, ನಾ ಕೇಳಿದ್ದು ಆವಾಗ ನಿಮ್ಗೆ ಕೂಳೆ ಕಬ್ಬಾಗಲ್ವಾ?
ಗುಳೆ ಕಬ್ಬಿಲ್ಲ ಆಗೋದಿಲ್ಲ ಅದು.
ಆಗಲ್ಲ.
ಕೂಳೆ ಕಬ್ಬು ಅಂತ
ಅದು ಒಂದು ಹೆಚ್ಚು ಇಷ್ಟು ಹತ್ತ
ನೀವು ಬೀಜಕ್ಕೆ
ಹಾ.
ಈ ವರ್ಷ ನೆಟ್ರೆ
ಬೇರೆ ಇಡ್ತೀರಾ?
ಹಾ.
ಬೀಜಕ್ಕೆ ಬೇರೆ ಇಡ್ತೀರಾ?
ತೆಗಿತಾರೆ ಈ ಸರಿ, ಅದು ಮತ್ತೆ
ಹಾ, ಮತ್ತೆ
ಹಾ,
ಕೆಳಗಡೆಯಿಂದ ಬರುತ್ತೆ.
ಕೆಳಗಡೆಯಿಂದ ಬೇರ್ ಬರುತ್ತೆ ಮತ್ತೆ.
ಅದು ಬೆಲ್ಲ ಬರಲ್ವಾ ಸರಿ ಕೂಳೆ ಕಬ್ಬಲ್ಲಿ?
ಬೆಲ್ಲ ಬರುತ್ತೆ,
ಕಡಿಯೋದು.
ಹಾ,
ಅದು ಅಷ್ಟು ಒಳ್ಳೇದಾಗೋದಿಲ್ಲ,
ಹೌದಾ?
ನಿಮ್ಗೆ ಇದು ಬರಲ್ಲ ಅಂದ್ರೆ
ಅದನ್ನೇ ಹಾಕೋದು. ಈಗ ಅಡ್ಡಿಲ್ಲ ಈಗ ಕಬ್ಬಿನ ಹಾಲಲ್ಲಿ ಲಾಭ ಇದೆಯಾ?
ಜಾಸ್ತಿ ಬರೋದಿಲ್ಲ. ಸೇರೆಗಾರ ಅಂತೇಳಿ ನಾನು ಈ ಕಬ್ಬಿನ ಕೆಲಸ ಎಲ್ಲ ಮಾಡ್ಸೋದು ನಾನೇ.
ಹಾ. ಹ್ಮ್.
ನನ್ನ ಜವಾಬ್ದಾರಿಯಿಂದ ಬೆಲ್ಲ ಕಬ್ಬು ನೆಡೋದು, ಬೆಲ್ಲ ಬೇಯಿಸೋದು ಎಲ್ಲ ನಾನು.
ಹ್ಮ್.
ಎಲ್ಲ ಬೆಲ್ಲ ಇಲ್ಲಿ ಇಡೋದು. ಇಲ್ಲ ಆಶ್ರಮಕ್ಕೆ ಬೇಕಾದವಾಗ ಎಷ್ಟೆಷ್ಟು ಬೇಕೋ ಅಷ್ಟು ಕಳಿಸ್ತಾ ಇರ್ತೀನಿ ನಾನು ವರದಳ್ಳಿ ಆಶ್ರಮಕ್ಕೆ.
ವರದಳ್ಳಿ ಆಶ್ರಮಕ್ಕೆ. ಹಾ.
ಅಲ್ಲಿಟ್ಟಂಗಾರೆ ಬೆಲ್ಲ ಹಾಳಾಗುತ್ತೆ ಅಂತೇಳಿ ಇಲ್ಲಿ ಇಡೋದು, ಇಲ್ಲಿ ಸೇಫ್ಟಿ ಆಗಿರುತ್ತೆ ಅಲ್ಲಿ.
ಹಾ.
ಹಾಗಾಗಿ ಇಲ್ಲಿಂದ ಬೆಲ್ಲ ಕಳ್ಸೋದು ಅಲ್ಲಿ. ಇಲ್ಲೇ ಬೆಲ್ಲ ತಯಾರು ಮಾಡೋದು ಬಂದು ಇಲ್ಲಿ.
ಇಲ್ಲೇ.
ಹಾಂ, ಇಲ್ಲೇ ಇಲ್ಲಿಂದೆಲ್ಲ ತೆಗಿರಿ, ಇದನ್ನೆಲ್ಲ ತೆಗಿರಿ, ಕೊನೆಗೆ ಅಲ್ಲಿ ತೆಗಿಬೋದು ಒಲೆ.
ಹಾ.
ಇಲ್ಲಿ ಒಂದು ನೂರು ಚಿಲ್ಲರೆ, ನೂರ ನೂರು ನೂರೈವತ್ತು ಡಬ್ಬ ಇಡ್ಬೋದು. ಈಗ ಎಂಬತ್ತೆರಡು ಇದಾವೆ, ಈಗ ಅಲ್ಲ ಎಂಬತ್ತೈದು ಇದಾವೆ ಈಗ.
ಎ, ಪ್ರತಿ ವರ್ಷ ಇಲ್ಲೇ ಮಾಡಿ ಕಳ್ಸೋದ? ಎಷ್ಟು ವರ್ಷದಿಂದ ಮಾಡಿ ಕಳಿಸ್ತಾ ಇದ್ದೀರಾ ಈಗ?
ಇಲ್ಲೇ ಮಾಡಿ ಓ ಇಲ್ಲಿ ಮಾಡ್ತಾ ನಾನೇ ನಾನು ಸ್ವಂತ ಆಲೆ ಈ ಕೆಲಸ ಮಾಡ್ತಾ ನಲ್ವತ್ತು ವರ್ಷ ಆಯ್ತು ಈಗ.
ಓಹೋ, ನಿಮ್ದು ಆಲೆ ಮನೆಯನ್ನೇ ಮಾಡ್ತಾ ನಲ್ವತ್ತು ವರ್ಷ ಆಯ್ತು.
ನಲ್ವತ್ತು ವರ್ಷ ಆಯ್ತು. ನನ್ ಬರೀ ಒಂದೇ ಕೆಲಸ ಅಲ್ಲ, ಎಲ್ಲ ಕೆಲಸಗಳು ಬಂತು.
ಹ್ಮ್.
ಗದ್ದೆ ಕೆಲಸ, ಗೋಶಾಲೆ ಕೆಲಸ, ಆಶ್ರಮಕ್ಕೆ ಅಲ್ಲಿ ಕೆಲಸ ಕಳ್ಸೋದು ಎಲ್ಲ ನಾನೇ ಮಾಡ್ಬೇಕು. ನಾನೇ ಜನ ಹಾಕಿ ಮಾಡಿಸ್ತಾ ಇದ್ದೀನಿ. ಹಂಗೆ ನಮ್ಮ ಸೇರೆಗಾರ, ನನ್ನ ಹೆಸರು ಮಂಜ ಅಂತ, ಮಂಜುನಾಥ್.
ಮಂಜುನಾಥ್.
ನಂಗೆ ಸೇರೆಗಾರ ಅಂತ ಇಟ್ಟುಬಿಟ್ಟಿದ್ದಾರೆ ಆಶ್ರಮದಲ್ಲಿ.
ಹಾ ಹಾ ಹಾ. ನೋಡಿದ್ರಲ್ಲ, ಇದಾಗಿತ್ತು ನಮ್ಮೂರ ಹತ್ರ ನಡೆದಂತಹ ಆಲೆಮನೆ. ನೀವು ಕೂಡ ಆಲೆಮನೆಗೆ ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನನ್ನ AAVISHKARA ಚಾನೆಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.